ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಸಂಚಿಕೆಯ ಕಥಾನಾಯಕನ ಕುರಿತಾದ ಮಾಹಿತಿಯನ್ನ ಶುರು ಮಾಡೋಕ್ಕೂ ಮುನ್ನ ಈ ಖಗೋಳ ವಿಜ್ಞಾನದ ಕುರಿತಾದ ಕೆಲವೊಂದಷ್ಟು ಕೌತುಕಗಳನ್ನ ಚಿಕ್ಕದಾಗಿ ಮನನ ಮಾಡಿಕೊಂಡ್ರೆ ಕಥೆ ಪರಿಪೂರ್ಣವಾಗತ್ತೆ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಎನ್ನುವಲ್ಲಿ ವಿಶ್ವದ ವಿಸ್ತಾರವನ್ನ ಬಸವಣ್ಣ ವಿವರಿಸಿದ್ದಾರೆ. ಜಗತ್ತಿನ ವಿಸ್ತಾರದ ಕುರಿತು ವಿಜ್ಞಾನಿಗಳು ಕಲೆ ಹಾಕಿರುವ ಮಾಹಿತಿಯ ಪ್ರಕಾರ ನಮ್ಮ ಭೂಮಿಯಿಂದ ಚಂದ್ರ ಸುಮಾರು ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರ ಕಿಲೋಮೀಟರ್ ದೂರದಲ್ಲಿದ್ದಾನೆ. ಸೂರ್ಯ ಹದಿನೆಂಟು ಕೋಟಿ ಎಂಬತ್ತೆಂಟು ಲಕ್ಷ ಕಿಲೋಮೀಟರ್ ದೂರದಲ್ಲಿದ್ದಾನೆ. ನಮ್ಮ ಸೂರ್ಯನಿಗೆ ಸನಿಹವಿರುವ ನಕ್ಷತ್ರ ಪ್ರಾಕ್ಸಿಮಾ ಸೆಂಟಾರಿಯು ನಮ್ಮಿಂದ ನಾಲ್ಕು ಪಾಯಿಂಟ್ ಎರಡು ಜ್ಯೋತಿರ್ವರ್ಷ ದೂರದಲ್ಲಿದೆ. ಒಂದು ಜ್ಯೋತಿರ್ವರ್ಷ ಅಂದ್ರೆ ಹತ್ತು ಲಕ್ಷ ಕೋಟಿ ಕಿಲೋಮೀಟರ್. ಈ ವಿಶ್ವದಲ್ಲಿ ನಕ್ಷತ್ರಗಳು ಹಲವು ಸಾವಿರ ಲಕ್ಷ ಕೋಟಿ ಜ್ಯೋತಿರ್ವರ್ಷ ದೂರಗಳಲ್ಲಿ ಯಾದೃಚ್ಛಿಕವಾಗಿ ಹರಡಿಕೊಂಡಿವೆ. ಇದನ್ನೇ ಬಸವಣ್ಣನವರು ಮಿಗೆಯಗಲ ನಿಮ್ಮಗಲ ಎಂದಿರುವುದು. ಮುಂದುವರೆದು ವಿಶ್ವದ ಚಲನೆಯು ಅಗಮ್ಯ, ನಮ್ಮ ಬುದ್ಧಿಯಾಚೆಗಿನ ವಿಸ್ತಾರ ಅಗೋಚರ. ವಿಜ್ಞಾನಿಗಳು ಹೇಳುವಂತೆ ಇಂದು ನಮಗೆ ಗೋಚರಿಸುವ ವಿಶ್ವವು ಮೂಲ ವಿಶ್ವದ ಶೇಕಡ ನಾಲ್ಕು ಭಾಗ ಮಾತ್ರ. ಅಂದರೆ ಉಳಿದ ತೊಂಬತ್ತಾರು ಪರ್ಸೆಂಟ್ ವಿಶ್ವವು ನಮಗೆ ಇನ್ನೂ ಅರಿವಿಗೆ ಬಾರದೆ ಆಚೆ ಇದೆ. ಇದನ್ನೇ ಬಸವಣ್ಣನವರು ಅಗೋಚರ ಎಂದಿರುವುದು. ಅಪ್ರತಿಮ ಅಂದರೆ ಈ ವಿಶ್ವಕ್ಕೆ ಪ್ರತಿರೂಪವಾಗಿ ಮತ್ತೊಂದನ್ನು ಊಹಿಸಿಕೊಳ್ಳಲು ಸಾಧ್ಯವಿಲ್ಲ. ಹಾಗಾಗಿ ಇದು ಅಪ್ರತಿಮವೆಂದಿದ್ದಾರೆ. ವಿಜ್ಞಾನಿಗಳ ಒಂದು ಅಂದಾಜಿನಂತೆ ನಮ್ಮ ಬರಿಗಣ್ಣಿಗೆ ಸುಮಾರು ಆರು ಸಾವಿರ ನಕ್ಷತ್ರಗಳು ಕಾಣ್ತಾವೆ. ಆದರೆ ಪ್ರಬಲ ದೂರದರ್ಶಕದ ಮೂಲಕ ನೋಡಿದಾಗ ಕಾಣುವ ನಕ್ಷತ್ರಗಳ ಸಂಖ್ಯೆ ಒಂದು ನೂರು ಕೋಟಿ ಕೋಟಿ. ಇಷ್ಟೊಂದು ವಿಶಾಲವಾಗಿ ಹರಡಿರುವ ನಕ್ಷತ್ರಗಳು ಆಗಸದಲ್ಲಿ ಗುಂಪು ಗುಂಪಾಗಿ ಚದುರಿಕೊಂಡಿವೆ. ಸುಮಾರು ಹತ್ತು ಸಾವಿರ ಕೋಟಿ ನಕ್ಷತ್ರಗಳ ಒಂದು ಗುಂಪಿಗೆ ಗ್ಯಾಲಕ್ಸಿ ಎಂದು ಕರೀತಾರೆ. ಬ್ರಹ್ಮಾಂಡದಲ್ಲಿ ಒಂದು ಲಕ್ಷ ಕೋಟಿಗೂ ಗ್ಯಾಲಕ್ಸಿಗಳನ್ನ ಈಗಾಗಲೇ ನಮ್ಮ ವಿಜ್ಞಾನ ಗುರುತಿಸಿದೆ. ನಮ್ಮ ಸೂರ್ಯನನ್ನ ಒಳಗೊಂಡ ಗ್ಯಾಲಕ್ಸಿಯ ಹೆಸರು ಕ್ಷೀರಪಥ, ಅಂದ್ರೆ ಮಿಲ್ಕಿವೇ. ಇದನ್ನ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ಜರ್ಮನಿಯ ವಿಲಿಯಂ ಹರ್ಸಲ್ ಎಂಬ ವಿಜ್ಞಾನಿಯು ಕಂಡುಹಿಡಿದ. ಇದರಲ್ಲಿ ನಾಲ್ಕು ಬಿಲಿಯನ್ ನಕ್ಷತ್ರಗಳಿವೆ. ಇಷ್ಟೊಂದು ಕಲ್ಪನೆಗೂ ನಿಲುಕದ ವಿಶಾಲ ನಕ್ಷತ್ರ ಸಮೂಹಗಳು ಹೇಗೆ ಮತ್ತು ಎಂದು ಹುಟ್ಟಿದುವು ಎಂಬುದನ್ನು ಅರಿತುಕೊಳ್ಳಲು ಮಾನವನು ಇಂದಿಗೂ ನಿರಂತರವಾಗಿ ಪ್ರಯತ್ನಿಸುತ್ತಾ ಬಂದಿದ್ದಾನೆ. ಖಗೋಳ ವಿಜ್ಞಾನಿಗಳ ಅನಿಸಿಕೆಯಂತೆ ಸುಮಾರು ಹದಿಮೂರು ಪಾಯಿಂಟ್ ಏಳು ಐದು ಬಿಲಿಯನ್ ವರ್ಷಗಳ ಹಿಂದೆ ಈ ಬ್ರಹ್ಮಾಂಡದಲ್ಲಿ ಏನೂ ಇರಲಿಲ್ವಂತೆ. ಅಂದ್ರೆ ಬ್ರಹ್ಮಾಂಡವೇ ಅಸ್ತಿತ್ವದಲ್ಲಿರಲಿಲ್ಲ. ಆಗ ಒಂದು ಚಿಕ್ಕ ಪರಮಾಣು ಹುಟ್ಟಿಕೊಳ್ತು. ಅದು ಎಲ್ಲಿಂದ ಬಂತು, ಹೇಗೆ ಬಂತು ಎಂಬುದು ಇನ್ನೂ ನಿಗೂಢವಾಗಿದೆ. ಪರಮಾಣುವಿನಲ್ಲಿರುವ ಒಂದು ಫೋಟಾನಿನ ಸುಮಾರು ಕೋಟಿ ಕೋಟಿ ಭಾಗಕ್ಕಿಂತಲೂ ಚಿಕ್ಕದಾದ ಎಲ್ಲದಕ್ಕೂ ಮೂಲವಾದ ಫೋಟಾನ್ ಕಣದಿಂದ ಈ ವಿಶ್ವ ಸೃಷ್ಟಿಯಾಯಿತು ಎಂಬುದು ಈಗ ಬಹಳಷ್ಟು ವಿಜ್ಞಾನಿಗಳ ತೀರ್ಮಾನ. ಈ ಸತ್ಯವನ್ನೇ ನಮ್ಮ ಭಾರತ ಆದಿಯಿಂದಲೂ ಇಡೀ ಜಗತ್ತಿಗೆ ಬೋಧಿಸುತ್ತಲೇ ಬಂದಿದೆ. ಅದೇನಂದ್ರೆ ಪರಮಾತ್ಮ ಅಚಿಂತ್ಯ ಚಿನ್ ಸ್ವರೂಪಿ ಎಂದು. ಈ ಸತ್ಯವನ್ನೇ ನಾವು ಪ್ರತಿಕ್ಷಣ ಆರಾಧಿಸ್ತೇವೆ, ಪ್ರಾರ್ಥಿಸ್ತೇವೆ, ಮೆಚ್ಚಿಸುವ ಪ್ರಯತ್ನವನ್ನ ಮಾಡ್ತಿದ್ದೇವೆ. ಅದರಲ್ಲೂ ಭಾರತೀಯ ವಿಜ್ಞಾನವೇ ಎಲ್ಲದಕ್ಕಿಂತಲೂ ಅತಿ ಪುರಾತನವಾದದ್ದು ಎಂಬ ವಾದವನ್ನು ಇಡೀ ವಿಶ್ವವೇ ಒಪ್ಪಿಕೊಳ್ಳುತ್ತೆ. ಅದಕ್ಕೆಂದೇ ಸಾಕಷ್ಟು ಪುರಾವೆಗಳು ಲಭ್ಯವಿದೆ. ಜ್ಯೋತಿಷ್ಯ ಶಾಸ್ತ್ರ, ಖಗೋಳಶಾಸ್ತ್ರದ ಕುರಿತಾದ ನಾನಾ ಗ್ರಂಥಗಳು, ಶಾಸನಗಳು ಲಭ್ಯವಿದ್ದು ಸುಮಾರು ಏಳು ಸಾವಿರ ವರ್ಷಗಳಷ್ಟು ಪ್ರಾಚೀನತೆಯನ್ನು ಹೊಂದಿದೆ. ಅಷ್ಟಕ್ಕೂ ಇವತ್ತಿನ ಸಂಚಿಕೆಯಲ್ಲಿ ಸುಮಾರು ನಾಲ್ಕು ಸಾವಿರ ವರ್ಷಗಳ ಹಿಂದೆಯೇ ಖಗೋಳ ವಿಜ್ಞಾನದಲ್ಲಿ ಇಂದಿಗೂ ಅಚ್ಚರಿಯನ್ನುಟ್ಟಿಸುವ ಸಾಕ್ಷ್ಯವನ್ನು ನೀಡಿರುವ ಆ ಒಬ್ಬ ಋಷಿಯ ಬಗ್ಗೆಯಂತೂ ತಿಳಿದುಕೊಳ್ಳದಿದ್ರೆ ನಿಜಕ್ಕೂ ನಾವೆಷ್ಟೇ ಜ್ಞಾನ ಸಂಪಾದಿಸಿದರೂ ವ್ಯರ್ಥವೇ. ಆ ಖಗೋಳ ಜ್ಞಾನಿಯೇ ಅರ್ಚನ್ ಅಥವಾ ಅರ್ಚನ್ ಋಷಿ. ಬನ್ನಿ ಹಾಗಿದ್ರೆ ಇವತ್ತಿನ ಸಂಚಿಕೆಯಲ್ಲಿ ಅರ್ಚನ್ ಋಷಿ ಯಾರು, ಅವರು ಆವಿಷ್ಕರಿಸಿದ್ದೇನು, ಸೂರ್ಯನನ್ನ ಸವಿತಾ ಎಂದು ಕರೆದಿದ್ದೇಕೆ ಅನ್ನೋ ಕುತೂಹಲ ಭರಿತ ಕಥೆಯನ್ನ ತಿಳಿಯುತ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಋಗ್ವೇದದ ಹತ್ತನೆಯ ಮಂಡಲದ ನೂರ ನಲವತ್ತೊಂಬತ್ತನೆಯ ಸೂಕ್ತವು ಈ ರೀತಿ ಉಲ್ಲೇಖಿಸುತ್ತೆ. ಅದೇನಂದ್ರೆ, ಋಗ್ವೇದದಲ್ಲಿ ಅಂಗಿರ ಋಷಿ ವಂಶವು ಅತ್ಯಂತ ದೊಡ್ಡದು, ಅಷ್ಟೇ ಪ್ರಸಿದ್ಧವೂ ಆಗಿತ್ತು. ಈ ಋಷಿಯ ನಲವತ್ನಾಲ್ಕು ಮಂದಿ ಋಗ್ವೇದದಲ್ಲಿ ಸೂಕ್ತ ದುಷ್ಟಾರರಾಗಿ ಕಾಣಿಸಿಕೊಳ್ತಾರೆ. ಅಂಗಿರ ಋಷಿಯ ಮಗ ಹಿರಣ್ಯಸ್ತೂಪ ಎನ್ನುವನು ಎನ್ನುವುದು ಋಗ್ವೇದದ ಒಂದನೇ ಮಂಡಲದ ಮೂವತ್ತೊಂದರಿಂದ ಮೂವತ್ತ ಐದನೇ ಸೂಕ್ತ, ಅಂದರೆ ಎಪ್ಪತ್ತೊಂದನೆಯ ಋಕ್ಕುಗಳು, ಒಂಬತ್ತನೇ ಮಂಡಲದ ನಾಲ್ಕನೇ ಸೂಕ್ತ, ಅರವತ್ತ ಒಂಬತ್ತನೆಯ ಸೂಕ್ತ, ಒಟ್ಟು ಏಳು ಸೂಕ್ತಗಳ ದೃಷ್ಟಾರ ಈ ಋಷಿ ಎನ್ನಲಾಗಿದೆ. ಹಿರಣ್ಯ ಎನ್ನುವ ಪದಕ್ಕೆ ಚಿನ್ನ ಅಥವಾ ಚಿನ್ನದಂತೆ ಹೊಳಪುಳ್ಳ ಎನ್ನುವ ಅರ್ಥ ನೀಡಲಾಗಿದೆ. ಸ್ತೂಪ ಎನ್ನುವುದು ಇಲ್ಲಿ ಕೂದಲುಗಳಿಗೆ ಹೇಳಲಾಗಿದ್ದು ಜುಟ್ಟನ್ನ ನಿರ್ದೇಶಿಸುತ್ತೆ. ಚಿನ್ನದಂತೆ ಹೊಳಪುಳ್ಳ ಶಿಕೆ ಇದ್ದುದರಿಂದ ಈ ಋಷಿಗೆ ಹಿರಣ್ಯಕೇಶಿ ಎನ್ನುವ ಹೆಸರು ಬಂದಿದೆ. ಈ ಹಿರಣ್ಯಕೇಶಿಯು ಸಹ ತನ್ನ ತಂದೆಯಂತೆಯೇ ಅತ್ಯಂತ ಪ್ರಭಾವಿ ಮತ್ತು ಅಷ್ಟೇ ಪ್ರಸಿದ್ಧ. ಈ ಇಬ್ಬರು ಋಷಿಗಳು ಸಹ ಸೂರ್ಯನ ಕುರಿತಾಗಿ ಅಧ್ಯಯನ ಮಾಡಿದವರು ಎಂದು ಋಗ್ವೇದದ ಒಂದನೇ ಮಂಡಲದಲ್ಲಿ ಸವಿತೃನನ್ನ ಸ್ತುತಿಸಿ ಹೊಗಳಿ ಕೊಂಡಾಡಿದ್ದು ತಿಳಿದು ಬರುತ್ತೆ. ಅಂಗಿರ ಋಷಿಯ ಮೊಮ್ಮಗ ಮತ್ತು ಹಿರಣ್ಯ ಸ್ತೂಪನ ಮಗನೇ ಅರ್ಚನ್. ಈ ಇಬ್ಬರ ಸಾಧನೆಯ ಫಲಶ್ರುತಿ ಎನ್ನುವಂತೆ ಕಂಗೊಳಿಸ್ತಾನೆ. ಅರ್ಚನ್ ಎನ್ನುವ ಈ ಋಷಿ ಖಗೋಲದ ಅಧ್ಯಯನವನ್ನ ಮಾಡಿದ್ದ ಎನ್ನುವುದು ಆತನ ಸೂಕ್ತದಿಂದ ತಿಳಿದು ಬರುತ್ತೆ. ಋಗ್ವೇದದ ಹತ್ತನೇ ಮಂಡಲಕ್ಕೆ ಇದೇ ಅರ್ಚನ್ ಎನ್ನುವವನೇ ದೃಷ್ಟಾರ. ಈತ ಸೂರ್ಯನ ಕುರಿತಾಗಿ ತಿಳಿಸುತ್ತಾ ಸೂರ್ಯನನ್ನ ಸವಿತಾ ಎಂದು ಉದ್ಗರಿಸ್ತಾನೆ. ಅಂದ್ರೆ ಇಡೀ ಬ್ರಹ್ಮಾಂಡದ ಸೃಷ್ಟಿಗೆ ಸೂರ್ಯನೇ ಕಾರಣ.
ಸೂರ್ಯ ಎನ್ನುವವನೇ ಚೇತನಾದಾಯಕ ಎಂದು ಹೇಳ್ತಾನೆ. ಅಲ್ಲದೆ ಮುಂದುವರೆದು ಹೇಳುತ್ತಾ, ಸೂರ್ಯ ಈ ಭೂಮಿಯನ್ನ ವಾಯುವಿನಿಂದ ಮತ್ತು ಮಳೆಯಿಂದ ಬಿಗಿಯಾಗಿ ಹಿಡಿದು ಅಲುಗಾಡದಂತೆ ಹಿಡಿದಿಟ್ಟುಕೊಂಡಿದ್ದಾನೆ ಎನ್ನುತ್ತಾನೆ. ಅಂದ್ರೆ ಈ ಭೂಮಿಯು ಯಾವುದೋ ಒಂದು ಆಕರ್ಷಣಾ ಶಕ್ತಿಯಿಂದ ಸೂರ್ಯನಿಂದಲೇ ನಿಯಂತ್ರಿಸಲ್ಪಡುತ್ತಿದೆ ಎನ್ನುತ್ತಾನೆ. ಯಾವುದೇ ಆಧಾರವೂ ಇಲ್ಲದೆ ಅಂತರಿಕ್ಷದಲ್ಲಿರುವ ದೇವಲೋಕವನ್ನು ಕೂಡ ಹಿಡಿದಿಟ್ಟುಕೊಂಡಿದ್ದಾನೆ. ಯಾವುದೇ ಆಶ್ರಯವೂ ಇರದೆ ಆಕಾಶದಲ್ಲಿನ ಮೋಡಗಳಿಂದ ಭೂಮಿಗೆ ಮಳೆ ಬೀಳುವಂತೆ ಮಾಡುವವನು ಕೂಡ ಇದೇ ಸೂರ್ಯ ಎಂದು ತಿಳಿಸಿಕೊಡುವ ಈ ಋಷಿ ಖಗೋಳ ವಿಜ್ಞಾನದ ಅತ್ಯಂತ ಪ್ರಾಚೀನ ವಿಜ್ಞಾನಿಯಂತೂ ಹೌದು. ಈ ಋಕ್ವಿನಲ್ಲಿ ಆತ ಅದನ್ನ ಸ್ಪಷ್ಟಪಡಿಸ್ತಾನೆ. ಸವಿತಾ ಯಂತ್ರೈ ಪೃಥ್ವಿ ಎನ್ನುವಲ್ಲಿ ಎಲ್ಲವನ್ನೂ ತನ್ನ ಅಧೀನದಲ್ಲಿಟ್ಟುಕೊಂಡು ನಿಯಂತ್ರಣದಲ್ಲಿಟ್ಟುಕೊಳ್ಳುವವನು ಸೂರ್ಯ ಎನ್ನುತ್ತಾನೆ. ಯಂತ್ರ್ಯೈ ಎನ್ನುವ ಪದವೇ ಆಂಗ್ಲ ಭಾಷೆಯ ಕಂಟ್ರೋಲ್ ಎಂಬ ಪದವನ್ನು ಸೂಚಿಸುತ್ತೆ. ಸವಿತಾ ಯಂತ್ರ್ಯೈ ಪೃಥ್ವಿ ಮರಂನಾದ ಸ್ಕಂಬನೆ ದ್ಯಾಮ ದೃಂಹತ್ ಎನ್ನುವ ಈ ಸ್ತೋತ್ರದಲ್ಲಿ ಸೂರ್ಯನು ಕೆಲವು ಸಾಧನೋಪಾಯಗಳಿಂದ ಭೂಮಿಯನ್ನ ತನ್ನ ಅಧೀನದಲ್ಲಿಟ್ಟುಕೊಂಡಿದ್ದಾನೆ, ಅದನ್ನ ಅಲುಗಾಡದಂತೆ ಸ್ಥಾಪಿಸಿಕೊಂಡಿದ್ದಾನೆ. ಗುರುತ್ವಾಕರ್ಷಣೆಯನ್ನ ಸ್ಪಷ್ಟವಾಗಿ ಈ ಋಕ್ವಿನಲ್ಲಿ ಈ ಋಷಿಯು ಕಟ್ಟಿಕೊಡ್ತಾನೆ. ಎಂದ್ರೆ ಅಶ್ವಮಿವಾದುಕ್ಷದು ಅಂತರಿಕ್ಷ ಮತೂರ್ತೆ ಬದ್ಧಂ ಸವಿತಾ ಸಮುದ್ರಂ ಎಂದು. ಅಂದ್ರೆ ಭೂಮಿಯ ಮೇಲೆ ಗಿಡ ಬಳ್ಳಿಗಳು ಮರ ಗಿಡಗಳು ನಮ್ಮನ್ನ ತಡೆದು ನಿಲ್ಲಿಸಬಹುದು, ಆದರೆ ಅಂತರಿಕ್ಷದಲ್ಲಿ ಹಾಗಾಗುವುದಿಲ್ಲ. ಅಲ್ಲಿ ಯಾವುದೇ ಅಡೆತಡೆಗಳು ನಮ್ಮನ್ನ ಹಿಡಿದು ನಿಲ್ಲಿಸಲಾರವು. ಯಾಕಂದ್ರೆ ಅಲ್ಲಿ ಅಂತಹ ಆಕರ್ಷಣೆ ಇರದೆ ಅದು ಗುರುತ್ವವನ್ನ ಪಡೆಯದೆ ಅಥವಾ ಗುರುತ್ವ ಕಡಿಮೆ ಇರಬಹುದು ಎನ್ನುತ್ತಾನೆ. ಅದೊಂದು ನಿರ್ಬಾಧಿತ ಸ್ಥಳ. ಕೆಳಗಿನಿಂದ ಒಂದು ಕಡ್ಡಿಯನ್ನ ಮೇಲಕ್ಕೆಸೆದರೆ ಅದು ಪುನಃ ಕೆಳಕ್ಕೆ ಬೀಳುತ್ತೆ, ಆದ್ರೆ ಮೇಲೆ ಹಾಗಲ್ಲ ಎನ್ನುವುದು ಈ ಋಷಿಯ ಅಭಿಪ್ರಾಯ. ಅಶ್ವಮಿವಾದುಕ್ಷದ್ದು ನಿಯಮ ಅಂತರಿಕ್ಷ ಮಾತೂರ್ತೆ ಎನ್ನುವಲ್ಲಿ ಕುದುರೆಗಳು ತಮ್ಮ ಮೈಮೇಲಿನ ಧೂಳನ್ನ ಕೊಸರಿಕೊಂಡು ಊರೆಲ್ಲ ಪಸರಿಸುವಂತೆ ಮೋಡಗಳನ್ನ ಕೂಡ ಸೂರ್ಯನೇ ಚದುರಿಸಿ ಮಳೆ ಬೀಳುವಂತೆ ಮಾಡುತ್ತಾನೆ ಎಂದು ಆ ಋಷಿ ಹೇಳ್ತಾನೆ. ಇದರಲ್ಲಿ ಇಡೀ ಬ್ರಹ್ಮಾಂಡದಲ್ಲಿರುವ ಭೂಮಿ ಮತ್ತು ಅಂತರಿಕ್ಷಗಳ ರಚನೆ ಸೂರ್ಯನಿಂದಲೇ ಎಂದು ಪ್ರತಿಪಾದಿಸ್ತಾನೆ. ಅಗ್ನಿಯು ಕೂಡ ಈ ಸೂರ್ಯನಿಗೆ ಸಮೀಪದ ಬಂಧು ಎಂದು ಹೇಳ್ತಾನೆ. ಅದೇನೇ ಇರಲಿ, ಸೂರ್ಯನಿಂದಲೇ ಜಗತ್ತಿನ ಸೃಷ್ಟಿಯಾಯಿತೆನ್ನುವುದು ಆಧುನಿಕ ವಿಜ್ಞಾನದ ಇನ್ನೊಂದು ರೂಪ ಇರಬಹುದು. ಈ ಒಂದು ಸೂಕ್ತವೇ ಇಡೀ ಖಗೋಳ ವಿಜ್ಞಾನದ ಅನೇಕ ಅಂಶಗಳನ್ನ ದೊರಕಿಸಿಕೊಡುತ್ತೆ. ಹೀಗೆ ಭಾರತೀಯ ಪುರಾತನ ವೈದಿಕ ಋಷಿಗಳು ವಿಜ್ಞಾನಕ್ಕೂ ಆಧ್ಯಾತ್ಮಕ್ಕೂ ತಮ್ಮದೇ ಕೊಡುಗೆಗಳನ್ನು ನೀಡಿದ್ದು, ಅವುಗಳ ಅನ್ವೇಷಣೆಯಲ್ಲೇ ನಿಖರ ಸಾಕ್ಷ್ಯದೊಂದಿಗೆ ಸೃಷ್ಟಿಗೂ ಪ್ರಕೃತಿಗೂ ಮನುಷ್ಯನಿಗೂ ನಡುವಣ ಗಾಢವಾದ ಬೆಸುಗೆಯನ್ನ ಕಂಡುಕೊಳ್ಳುವ ಪರಿಯನ್ನ ವಿವರಿಸಿದ್ದಾರೆ. ಆದರೆ ಅವೆಲ್ಲವನ್ನು ಅರ್ಥೈಸಿಕೊಂಡು ಅವರೊಂದಿಗೆ ದನಿಗೂಡಿಸುವ ಸವಾಲು ನಮ್ಮೆದುರಿಗೆ ಇರುವಂಥದ್ದು. ಇವಿಷ್ಟು ಅರ್ಚನ್ ಋಷಿಯ ಕುರಿತಾದ ಸಣ್ಣದಾದ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ಟೇಕ್ ಕೇರ್. ನಮಸ್ಕಾರ.